ಸಿದ್ದಾರೂಢಪ್ಪ ಅವರು ಎಷ್ಟೋ ಮಂದಿನ ಸತ್ತವ್ರನ್ನ ಮರಳಿ ಬದುಕಿಸ್ಯಾರ. ಮಿಶ್ರಿಕೋಟಿ ಕಾಳಪ್ಪಗೆ ಇಪ್ಪತ್ತು ವರ್ಷ ಆಯುಷ್ಯ ಕೊಟ್ಟಾರು. ಎಂಥಿಂಥವ್ರನ್ನ ಬದುಕಿಸ್ಯಾರ ನೋಡ್ರಿ. ಸಿದ್ದಾರೂಢಪ್ಪ ಅವ್ರ ಶಿಷ್ಯರು ಎಂಥ ಗಟ್ಟಿಗರು ಅಂದ್ರೆ, ತಲಿ ಒಡೆದ ಸತ್ತು ಹೋದ್ರೆ ಆಯುಷ್ಯ ತೀರಿತ್ತು ಸತ್ತಿದ್ದವ ಶಿವರಾಯಪ್ಪ. ಈ ಕಥಾಮೃತ ಬರ್ದವನ ಶಿವರಾಯಪ್ಪ, ಶಿವದಾಸನ ಶಿವರಾಯಪ್ಪ. ಅವ ಅವನ ಹೆಂಡತಿ ಮಕ್ಕಳು ಅಳ್ಳಕ್ಕೆ ಹೈತ್ರ ಅವ್ರದ್ದು ಆಯುಷ್ಯ ತೀರೈತಿವಾ ಅಂತಂದ್ರು ಸಿದ್ದಾರೂಢಪ್ಪ ಅವರು. ನಿನ್ನ ಸೇವೆ ಮಾಡಕತ್ತೇನೆಪ್ಪ, ನಿನಗೆ ಕರುಣ ಇಲ್ಲನ, ಗುರು ಕಾರ್ಯ ಮಾಡಾಕ ಪ್ರಾಣ ಹೋದ್ರೆ ಅದರ ಅಪಕೀರ್ತಿ ನಿನಗೆ ಬರ್ತೈತಿ ಅಂತ. ನೋಡ್ರಿ, ಲೌಕಿಕರಾದ ನಾವು ಏನರೇ ಮಲು ಹಾಕ್ತೀವಿ ಮಹಾತ್ಮರಿಗೆ, ಏನರೇ ನೆವ ಒಡ್ಡಿ ಅವರಿಂದ ಪ್ರಯೋಜನವನ್ನು ಪಡ್ಕೋತೀವಿ. ಅವ್ರ ಹೆಂಡತಿ ಮಕ್ಕಳು ಅಣ್ಣನ ಮರಳಿ ಮತ್ತು ಆಯುಷ್ಯ ಅನುಗ್ರಹ ಮಾಡಿದ್ರು ಅವರು. ಸತ್ತು ಹೋದ ಆ ಶಿವದಾಸ ಮರಳಿ ಬದುಕಿರ, ಯಪ್ಪ ನಾ ಸತ್ತು ಹೋಗಿನಿ, ನಾನು ಬದುಕಿಸಿದಿ ಭಾಳ ಚಲೋ ಆತ ಅನ್ಲಿಲ್ಲ. ನೋಡಿದವ್ರು ಅಂದ್ರೆ ಅವಾಗ ಶಿವರಾಯಪ್ಪಗ, ನೀ ಸತ್ತಿದ್ದಪ್ಪ ಅಪ್ಪ ಅವ್ರ ಆಶೀರ್ವಾದದಿಂದ ಬದುಕಿದ್ ನೀನು ಅಂದ್ರೆ ಏನಂದ್ ಗೊತ್ತೈತೇನ್ರಿ ಶಿವರಾಯಪ್ಪ? ಇನ್ನೊಂದಿಟ್ಟು ಅವನು ಸೇವಾ ಮಾಡಿಸ್ಕೊಳ್ಳೋದಾನು ಅದಕ್ಕೆ ಉಳಿಸ್ಯಾನಳ ಅಂದತ್ತ. ನೋಡ್ರಿ, ಸಾವಂದ್ರೆ ಭಯಾನ ಇಲ್ಲ ಅವರಿಗೆ. ಸಿದ್ದಾರೂಢಪ್ಪನ ಅನುಗ್ರಹದೊಳಗೆ ಅಂಥ ಸಾಮರ್ಥ್ಯನ ಐತಿ. ಲೋಕಾಂತರ ಗಮನ ಮಾಡಿರ್ತಕ್ಕಂಥ ಚನ್ನಮಾಲಪ್ಪನ ಮರಳಿ ಕರ್ಕೊಂಡು ಬಂದರು ಸಿದ್ದಾರೂಢಪ್ಪ ಅವರು. ಇದನ್ನ.